ಇತ್ತೀಚೆಗೆ ಪೊಲೀಸ್ ಇಲಾಖೆಯಲ್ಲಿ 32 ವರ್ಷಗಳ ಕಾಲ ಸುದೀರ್ಘ ಸೇವೆ ಸಲ್ಲಿಸಿ ಎಎಸ್ಐ ಅಥವಾ ಅಸಿಸ್ಟೆಂಟ್ ಸಬ್ ಇನ್ಸ್ಪೆಕ್ಟರ್ ಆಗಿ ಕರ್ತವ್ಯ ನಿರ್ವಹಿಸಿ ನಿವೃತ್ತಿಯಾದ ಪ್ರಯುಕ್ತ ಲಕ್ಷ್ಮೇಶ್ವರ ಪಟ್ಟಣದ ಚಿ ತು ಸಂಘದ ವತಿಯಿಂದ ಸೇವಾ ನಿವೃತ್ತಿ ಹೊಂದಿದ ವೈಎಸ್ ಕೂಬಿಹಾಳ್ ರವರಿಗೆ ಆತ್ಮೀಯವಾಗಿ ಸನ್ಮಾನಿಸಲಾಯಿತು. ನಿವೃತ್ತಿ ಹೊಂದಿದ ಕೂಬಿಹಾಳ್ ರವರಿಗೆ ನಿವೃತ್ತಿ ಜೀವನ ಸುಖಕರವಾಗಲಿ ಎಂದು ಶುಭ ಹಾರೈಸಿದರು. ಈ ವೇಳೆ ಚಿಂತೆ ಇಲ್ಲದ ತುಂಡೈಕ್ಳ ಸಂಘದ ಅಧ್ಯಕ್ಷರಾದ ಚಂದ್ರು ತಳವಾರ್ ಗೋವನಾಳ್, ನಿರಂಜನ್ ವಾಲಿ, ವಿಜಯ್ ಕುಂಬಾರ್, ಕುಮಾರ್ ಸಂಶಿ, ಸುನಿಲ್ ಸರ್ವಾದೆ, ಸೋಮು ಕುಂಬಾರ್, ರಾಘು ರುದ್ರಾಕ್ಷಿ, ಸಂತೋಷ್ ತೇಲಿ, ವಿಶ್ವನಾಥ್ ಹೊಸಮನಿ, ಗಣೇಶ್ ಮೇರವಾಡೆ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ನಾನು ಪ್ರಸ್ತಾವಿಕವಾಗಿ ಹೇಳ್ಬೇಕಂದ್ರೆ, ನನಗೆ ಅವರು ನಮ್ಮ ಓಣ್ಯಾಗ ಬಂದು ಭಾಳ ವರ್ಷದಿಂದ ಇದ್ದರೂ ಕೂಡ ಇವತ್ತಿಗೂ ಒಂದು ಕಪ್ ಚಿಕ್ಕಿ ಇಟ್ಕೊಳ್ಳಿಲ್ದಂಗೆ ಇವತ್ತೊಂದು ಸ್ಥಾನದೊಳಗೆ ರಿಟೈರ್ಡ್ ಆಗೋ ಮಟ್ಟ ಅವರು ಒಂದು ಒಳ್ಳೆಯ ಹೆಸರು ತೊಗೊಂಡ್ರು. ಅಷ್ಟೇ ಅಲ್ಲ, ಇನ್ನೂ ಸ್ವಲ್ಪ ದಿನ ಇರ್ಬೇಕಾಗಿತ್ತು ಅಂತ ನಮ್ಮ ಆಸೆ. ಯಾಕಂದ್ರೆ ಅವ್ರನ್ನ ನಾವು SP level ಮಟ್ಟ ನೋಡ್ಬೇಕಂದ್ರೆ ಭಾಳ ಕನಸು ಕಂಡಿದ್ವಿ. ಆದ್ರೆ ದೇವ್ರು ಅದು ನಡೆಸ್ಕೊಟ್ಟಿಲ್ಲ. ಸರ್ಕಾರಗಳ ಒಂದು ಹಿನ್ನೆಲೆಯಿಂದ ಅದು ಅವ್ರಿಗೆ ತಲುಪಿಲ್ಲ ಅಂತಂದು ನನ್ನ ಅಭಿಪ್ರಾಯ ಇವತ್ತು.
ಬೀಳ್ಕೊಡುಗೆ ಅಭಿನಂದನಾ ಸಮಾರಂಭ ಇವತ್ತನ್ನ ಇಟ್ಕೊಂಡಿದ್ದಾರೆ. ಅದಕ್ಕೆ ನಮ್ಮನ್ನು ಈ ಅತಿಥಿಗಳನ್ನಾಗಿ ಕರೆಸೋದಕ್ಕೆ ತುಂಬ ಧನ್ಯವಾದಗಳು. ಈ ಹಿಂದೆ ನಾವು ಮಾಡ್ಬೇಕಂತಂದು ಮಾಡಿದ್ದೆ. ಮೊನ್ನೆ ನಮಗೆ ವಿಷಯ ಮುಗಿದ ನಂತರ ಒಂದು ದಿನ ಇಟ್ಕೋಬೇಕಂತ ನಾನು ಇದ್ದೆ. ಕಾರಣಾಂತರದಿಂದ ಸ್ವಲ್ಪ ಹಿನ್ನಡೆ ಆಯ್ತು. ಅದು ಮುಂದೆ ಒಂದು ದಿನ ಇಟ್ಕೊತೀವಿ. ಈ ಕುಬೇರ ಸರ್ ಒಂದು ಬೀಳ್ಕೊಡುಗೆ ಅಭಿನಂದನಾ ಸಮಾರಂಭನ ಹಿಂದೆ ಸೆಷನ್ನಾಗ ಮಾಡಿದ್ವಿ. ಇಂಥ ಸಾಹೇಬ್ರು ಈಗ ಸರ್ ಹೇಳ್ದಂಗೆ ಇನ್ನು ಮುಂದೆ ಒಂದು ದೊಡ್ಡ ಇದು ಆಗ್ಬೇಕು, PSI ಸಾಹೇಬ್ರು ಆಗ್ಬೇಕನ್ನೋದು ನಮಗೆ ಕನಸಿತ್ತು. ಆದ್ರೆ ಅವರ ಇದರಿಂದ ನಿವೃತ್ತಿ ಹೊಂದಿದ್ರು. ಅವರ ಕೊಡುಗೆ ಈ ಲಕ್ಷ್ಮೀ ಸ್ಟೇಷನ್ಯಾಗ ಭಾಳ ಐತಿ ಅಂತ. ಇಂಥ ಅಧಿಕಾರಿಗಳು ಮುಂದೆ ಯಾರು ಬರ್ತಾರೋ ಇಲ್ಲ ನಮಗೆ ಗೊತ್ತಿಲ್ಲ.
ನಮಗೆ ಒಂದು 2 ಸೆಕೆಂಡ್ ತಡ್ರಿ. ತಡ್ರಿ, ತಡ್ರಿ ಸರ್.